ಮದ್ದೂರು ತಾಲೂಕು ಭಾರತೀನಗರದ ಭಾರತಿ ಕುವೆಂಪು ಸಭಾಂಗಣದಲ್ಲಿ ಭಾರತಿ ಕಾಲೇಜು ಶಿಕ್ಷಕರ ದಿನಾಚರಣೆ ಮತ್ತು ಅಧ್ಯಾಪಕರ ಅಭಿವೃದ್ಧಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞ ಹಾಗೂ ರಾಷ್ಟ್ರೀಯ ಕ್ರೀಡಾಪಟು ಎಎಚ್ ಸಾಗರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇಶದ ಅಭಿವೃದ್ಧಿಗೆ ಬುನಾದಿ ಹಾಕುವ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು. ಪ್ರತಿಯೊಬ್ಬರಲ್ಲೂ ಆತ್ಮವಿಶ್ವಾಸ ಇರಬೇಕು. ನಾವು ಗುಣಾತ್ಮಕ ಚರಿತ್ರೆಯನ್ನು ಬರೆಯುವಂತೆ ಬದುಕಬೇಕು. ಆಗ ನಮ್ಮ ಬದುಕಿಗೆ ಸಾರ್ಥಕತೆ ಬರುತ್ತದೆ ಎಂದರು. ಇನ್ನು ಶಾಸಕ ಮಧು ಜಿ ಮಾದೇಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ನಂತರ ಮಾತನಾಡಿದವರು, ಶಿಕ್ಷಕರ ದಿನಾಚರಣೆ ಮಹತ್ವವಾದ ದಿನಾಚರಣೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. ಕೆಲವು ವಿದ್ಯಾಸಂಸ್ಥೆಗಳಲ್ಲಿ ರೋಬೋಟ್ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡುತ್ತಿದ್ದಾರೆ. ಆದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಗುಣಾತ್ಮಕ ಶಿಕ್ಷಕರು ಇದ್ದಾರೆ ಎಂದರು. ಇನ್ನು ಈ ವೇಳೆ ಮಂಡ್ಯ ಸರ್ಕಾರಿ ಮಹಿಳಾ ಕಾಲೇಜು ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಎಂ ಕೆಂಪಮ್ಮ ಅವರಿಗೆ ಉತ್ತಮ ಅಧ್ಯಾಪಕಿ ಪ್ರಶಸ್ತಿ ನೀಡಿ ಹತ್ತು ಸಾವಿರ ನಗದು ನೀಡಿ ಗುರುವಾರ ಸಂಜೆ ಐದು ಗಂಟೆಯಲ್ಲಿ ಅಭಿನಂದಿಸಲಾಯಿತು. ಆರ್ಥಿಕವಾಗಿ ಹಿಂದುಳಿದಂತಹ ಅಧ್ಯಾಪಕರಾದ ಸರಿತಾ ಹಾಗೂ ಲಕ್ಷ್ಮೀನಾರಾಯಣ್ ಅವರಿಗೆ ಇಪ್ಪತ್ತೈದು ಸಾವಿರ ರು ಧನ ಸಹಾಯ ನೀಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಉಪನ್ಯಾಸಕ ಬಿಕೆ ಮಹಾದೇವು ಅವರು ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗಕ್ಕೆ ಬರೆದ ಜೀವಶಾಸ್ತ್ರ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು. ಹಾಗೆಯೇ ಈ ವೇಳೆ ಭಾರತೀಯ ಸಂಸ್ಥೆಯ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಆಯೋಜಿಸಿದ್ದ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವೇದಿಕೆಯಲ್ಲಿ ಬಿಇಟಿ ಸಿಇಒ ಆಶಯ್ ಜಿ ಮಧು, ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಸಿದ್ದೇಗೌಡ, ಟ್ರಸ್ಟಿ ಮುದ್ದಯ್ಯ, ಬಸವೇಗೌಡ, ಬಿಎಡ್ ಪ್ರಾಂಶುಪಾಲ ಎಸ್ಎಲ್ ಸುರೇಶ್, ಪ್ರಾಧ್ಯಾಪಕ ಬಿಕೆ ಕೃಷ್ಣ, ಡಾಕ್ಟರ್ ಮಹದೇವಸ್ವಾಮಿ, ಡಾಕ್ಟರ್ ಪುನೀತ್, ಜಿಎಂಐಟಿ ಪ್ರಾಧ್ಯಾಪಕಿ ಶ್ರುತಿ ಸೇರಿದಂತೆ ವಿವಿಧ ಅಂಗ ಸಂಸ್ಥೆಯ ಮುಖ್ಯಸ್ಥರು ಉಪಸ್ಥಿತರಿದ್ದರು.
Four three two one. ಎಲ್ಲರೂ ಏನಾಗಲ್ಲ, ಎಲ್ಲರೂ will all participate ಮಾಡತ್ತಲ್ಲ ಅಂತ. ನನಗೆ ಹಿಂಗ ಅನ್ಸುತ್ತೆ, ನಿಮ್ಗೆ ಏನ್ ಅನ್ಸುತ್ತೆ, ಇದ್ಯಾಕೆ ಇದ್ಯಾಕೆ ಸುಮ್ಮನೆ ಪ್ರಶ್ನೆ ಕೇಳ್ತಿದ್ರು. ಮಕ್ಕಳನ್ನ ಇನ್ಸ್ಪೈರ್ ಮಾಡ್ತಿದ್ರು ಅವ್ರು. ಏನಂತ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ಅಂತ. ಅದು ದೊಡ್ಡ ಕ್ರೈಮ್ ಆಯ್ತು ಅವಾಗ. He was caught, he was put in prison. Trial ನಡೀತು. ಏನಂತ, he has committed crime, ಮಕ್ಕಳನ್ನ ಪ್ರಶ್ನೆ ಕೇಳಿ ಅಂತ ಇವರು ಎಲ್ಲ ಹುರಿದುಂಬಿಸ್ತಿದ್ದಾರೆ. It was a crime then.
ಮಾಡ್ತಾ ಇದೆ, ರೋಬೋಟ್ಸ್ ಬರ್ತಾ ಇದೆ ಅಂತ ನೀವೇನು ಹೆದರ್ಕೋಬೇಡಿ. ನಾನೇನು ಅದಕ್ಕೆ ಸದ್ಯದಲ್ಲಿ ಏನು ಪ್ಲ್ಯಾನ್ ಮಾಡಿಲ್ಲ. I am not planning as of now for a robot. ಯಾಕೆ ಅದರಿಂದ ತಾವ್ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಇನ್ನಷ್ಟು ಗಟ್ಟಿಮುಟ್ಟಾಗಿ ಮಾಡಬೇಕು ಅಂತೇಳಿ ಒಂದೆರಡು ಮೂರು ಸಹಕಾರವನ್ನು ನಮ್ಮ ಶಿಕ್ಷಕ ಬಂಧುಗಳಿಗೆ ಕೊಡಬೇಕು ಅಂತೇಳಿ ಈ ವರ್ಷದಿಂದ ನಿರ್ಧಾರವನ್ನು ಮಾಡಿದ್ದೇವೆ.